ಹಾಯ್ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮಸ್ಕಾರ. ಮತ್ತೊಂದು VC form Mandya ಕೃಷಿ ಮೇಳದ ವಿಡಿಯೋ. ಈ ವಿಡಿಯೋದಲ್ಲಿ ಹಣ್ಣಿನ ಗಿಡಗಳು ಮತ್ತು ಮಸಾಲೆ ಪದಾರ್ಥ ಗಿಡಗಳು ವಿಡಿಯೋ ಇದು. ಯಾರು ಮಿಸ್ ಮಾಡ್ಕೋಬೇಡಿ, ಪೂರ್ತಿ ನೋಡಿ. ವಿಡಿಯೋ ಚೆನ್ನಾಗೈತೆ. ಬಗೆ ಬಗೆ ಹಣ್ಣಿನ ಗಿಡಗಳು ಮತ್ತು ಮಸಾಲೆ ಪದಾರ್ಥದ ಗಿಡಗಳು. ವಿಡಿಯೋ ಪೂರ್ತಿ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡೋಣ. ಯಾರು ಅರ್ಧಕ್ಕೆ ನಿಲ್ಲಿಸ್ಬೇಡಿ, ಪೂರ್ತಿ ನೋಡಿ ವಿಡಿಯೋನ. ಎಲ್ಲರಿಗೂ ಇಷ್ಟ ಇರ್ತದೆ ಹಣ್ಣಿನ ಗಿಡಗಳು ಅಂದರೆ, ಹಣ್ಣು ಅಂದರೆ ಹಣ್ಣಿನ ಗಿಡ, ಹಣ್ಣುಗಳು ಮತ್ತು ಮಸಾಲೆ ಪದಾರ್ಥಗಳು ಎಲ್ಲ. ಒಂದೊಂದು ಗಿಡ ಮನೆ ಹತ್ರ ಹಾಕೊಂಡ್ರೆ ಸಾಕು, ಎಷ್ಟು ಹಣ್ಣು ಬೇಕಾದ್ರೂ ತಿನ್ಬೋದು, ಎಷ್ಟು ಮಸಾಲೆ ಪದಾರ್ಥ ಬೇಕಾದ್ರೂ ಉಪಯೋಗಿಸ್ಕೋಬೋದು ಮನೆಗೆ. ಖರ್ಚು ಕಮ್ಮಿ ಆಗುತ್ತೆ ಮನೆ ಖರ್ಚು. ಆದ್ರಿಂದ ಈ ವಿಡಿಯೋ ಹಾಕ್ತಾ ಇದ್ದೀನಿ. ಅದರಲ್ಲಿ ಹಣ್ಣಿನ ಗಿಡಗಳ ಬಗ್ಗೆ ಮಾಹಿತಿನೂ ಕೂಡ ಇದೆ. ಯಾರು ಅವರ ನರ್ಸರಿ ಮಾಡ್ತಾರಲ್ಲ ಅವರ ಮಾಹಿತಿ ಕೂಡ ಇದೆ. ಬೇಕಾದ್ರೆ ಅವ್ರನ್ನ ಸಂಪರ್ಕ ಮಾಡಿ ನೀವು ತರಿಸ್ಕೊಂಡು ಮನೆ ಹತ್ರ ಗಿಡನ ಹಾಕೊಂಡು ಬೆಳೆಸ್ಕೊಂಡು ಹಣ್ಣು ಎಷ್ಟು ಬೇಕಾದ್ರೂ ತಿನ್ಕೋಬೋದು, ಮಸಾಲೆ ಪದಾರ್ಥ ಎಷ್ಟು ಬೇಕಾದ್ರೂ ಉಪಯೋಗಿಸ್ಕೋಬೋದು. ದಯವಿಟ್ಟು ಕಟ್ ಮಾಡಬೇಡಿ, ಸ್ಟಾಪ್ ಮಾಡಬೇಡಿ, ಪೂರ್ತಿ ನೋಡಿ ವಿಡಿಯೋನ. ಬನ್ನಿ ವಿಡಿಯೋ ನೋಡೋಣ.
ದೇಶದಲ್ಲಿ ಎಲ್ಲವೂ ನಡೆದಿದೆ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ
ನೋಡಿ ಇಲ್ಲಿ ಸೀಡ್ಲೆಸ್ ನಿಂಬೆ ಗಿಡಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ.
ರೈತ, ಎಲ್ಲವರು ರೈತರೇ. ಬಡ ಕೂಲಿ ಕಾರ್ಮಿಕರು ರೈತ, ಕಳೆ ಕೀಳೋ ಹೆಣ್ಣು ಒಂದಷ್ಟೇ ಸೂಕ್ಷ್ಮ ಸೂಕ್ಷ್ಮ ವಿಷಯ.
ನೋಡಿ ಸೀಬೆ ಗಿಡಗಳು,
ಅದಿರಲಿ. ಈಗ ಪಾಟೀಲ್ ಸರ್ಕಾರದಿಂದ ಕೃಷಿ ಸಚಿವರಿಗೆ ಈ ಒಂದು ಎಚ್ಚರಿಕೆ, ನಮ್ಮ ನೀರನ್ನ ರಕ್ಷಣೆ ಮಾಡಬೇಕು.
ತೈವಾನ್ ಪಿಂಕ್ ಸೀಬೆ ಇದು.
ಅಣೆಕಟ್ಟೆ ನೀರನ್ನ ಯಾವುದೇ ರೀತಿಯಲ್ಲೂ ಅನ್ಯ ಕಾರಣಕ್ಕೆ ಬಳಕೆ ಆಗಬಾರ್ದು. ಇದು ಮುಂದೆ ದೊಡ್ಡ ಯೋಜನೆಗಳಾಗಬೇಕು. 5ನೇ ಯೋಜನೆಗೆ ಬೆಂಗಳೂರು ಕುಡಿಯ ಕೊಟ್ಬಿಟ್ಟು ಈಗಾಗಲೇ 6ನೇ ಯೋಜನೆಗೆ 7,000 ಕೋಟಿ ಹಣವನ್ನ ಬಂಡವಾಳ ಕೊಡ್ತಾ ಇದ್ದಾರಂತೆ. ನೀವೆಲ್ಲ ವಿದ್ಯಾವಂತರಿದ್ದೀರಿ. ಈ ಸಭೆಯಲ್ಲಿ ಯೋಚನೆ ಮಾಡಿ ನೀರಿಲ್ಲದೆ ಯಾವ ಬೀಜ ಅವಕಾಶ ಕೊಟ್ಟಂತ ವೇದಿಕೆ ಹಾಗೂ ರೈತ ಬಾಂಧವರಿಗೆ ನಾನು ಧನ್ಯವಾದವನ್ನು ಹೇಳಿ ನಾನು ಮಾಡ್ಕೊಳ್ತೇನೆ.
ರೈತರ ಆಶಯಗಳನ್ನ ಮನಮುಟ್ಟುವಂತೆ ಮನದಟ್ಟು ಮಾಡಿಕೊಟ್ಟಂತಹ ಸುನಂದ ಜಯರಾಮ್ ಅವರಿಗೆ ಧನ್ಯವಾದಗಳು.
ನೋಡಿ ಇದು ನೆಟ್ಟು ಗಿಡಗಳು, ಇದು ಹಲಸಿನ ಗಿಡಗಳು,
ಈಗ ಕಾರ್ಯಕ್ರಮದ ಕೊನೆಯ ಘಟ್ಟ ತಲುಪಿದ್ದೀವಿ. ವಂದನಾರ್ಪಣೆ. ಡಾಕ್ಟರ್ ಶಿವಕುಮಾರ್, ಸಹ ಸಂಶೋಧನಾ ನಿರ್ದೇಶಕರು, ವಲಯ ಕೃಷಿ ಸಂಶೋಧನಾ ಮಂಡ್ಯ ಇವರಿಂದ ವಂದನಾರ್ಪಣೆ.
ಆರೆಂಜ್ ಗಿಡಗಳು, ಸ್ವೀಟ್ ಆರೆಂಜು. ನೋಡಿ ರಾಮಫಲ,
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ನೆರೆದ ಎಲ್ಲ ರೈತ ಬಾಂಧವರೇ ಮತ್ತು ಎಲ್ಲ ಅಧಿಕಾರಿ,
ನೋಡಿ ಸೀತಾಫಲ. ಜಾಯಿಕಾಯಿ, ಚಕ್ಕೆ ಗಿಡ
ಈ ಕಾರ್ಯಕ್ರಮ ಏನು 2 ದಿನಗಳ ಕೃಷಿ ಮೇಳದ ಕಾರ್ಯಕ್ರಮದ ಸ್ಟೇಜ್ ಪ್ರೋಗ್ರಾಮ್ ಏನಿದೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕೃಷಿ ಮೇಳವನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂತ ಸನ್ಮಾನ್ಯ ಡಾಕ್ಟರ್ SV Suresh ಅವರು, ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಿಗೆ ಎಲ್ಲರ ಪರವಾಗಿ
ನೋಡಿ, ಚಕ್ಕೆ ಗಿಡ, ಜಾಯಿಕಾಯಿ ಗಿಡ ನೋಡಿ, ಹುಣಸೆ ಗಿಡ ಎಲ್ಲ ಇವೆಲ್ಲ ಕಸಿ ಗಿಡಗಳು ನೋಡಿ. ಬೆಟ್ಟದ ನೆಲ್ಲಿಕಾಯಿ ಗಿಡಗಳು ಮತ್ತು ನೇರಳೆ ಗಿಡಗಳು ಎಲ್ಲ ಇವೆಲ್ಲ ಕಸಿ ಗಿಡಗಳು.
ಕರ್ನಾಟಕ ಸರ್ಕಾರದ ಮಂತ್ರಿಗಳ ವಿಶೇಷ
ಇವು ಗಿಡ ಹಾಕದ ಒಂದ್ 2 ವರ್ಷದಲ್ಲೇ ಫಲ ಕೊಡ್ತವೆ ಇವೆಲ್ಲ ನೋಡಿ.
ಕಾರ್ಯಕ್ರಮವನ್ನು ನಡೆಸಿಕೊಳ್ಳಿಕ್ಕೆ ಸಹಾಯ ಮಾಡಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಕೃಷಿ ವಿಶ್ವವಿದ್ಯಾನಿಲಯದ
ಸರ್ ಯಾವರು?
ಸರ್ ನಮ್ದು ನಾಗಮಂಗ್ಲ.
ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರಾದಂತಹ
ನಾಗಮಂಗ್ಲ ನಮ್ದು.
ನಾಗಮಂಗಲ.
ಹಾ.
ಎಲ್ಲ ತರ ಗಿಡಗಳು ಸಿಗ್ತವ? ನರ್ಸಿಂಗ್ ಮಾಡ್ತೀರಾ ನೀವು?
ಚಂದ್ರ
ಸರ್, ನಾವ್ ಅಂದ್ರೆ ಹಿಂಗೆ ಕೃಷಿ ಮೇಳಗೆಲ್ಲ ವಿಸಿಟ್ ಮಾಡ್ತಾ ಇರ್ತೀವಿ. ನಮ್ಗೆ ಸುಮಾರು ಗಿಡಗಳು ತಗೊಂಡೋಗಿ ತಗೊಂಡೋಗಿ ನಮ್ ತೋಟದಲ್ಲಿ ಹಾಕ್ತಾ ಇರ್ತೀವಿ. ಅಂದ್ರೆ ಪರವಾಗಿಲ್ಲ ಸರ್, ರೈಟ್ ಒಂದ್ ಸ್ವಲ್ಪ ಕಾಸ್ಟ್ಲಿನೇ ಇದೆ. ಅಂದ್ರೆ ಇದಿರಲ್ಲಿ ಗಿಡ ಪರವಾಗಿಲ್ಲ. ಅಂದ್ರೆ GKVK ಒಂದ್ ಸ್ವಲ್ಪ ಕಡಿಮೆ ಬಂದಿದೆ ಗಿಡ. GKVK ಸಖತ್ ಬಂದಿತ್ತು. GKVKಗೂ ವಿಸಿಟ್ ಕೊಟ್ಟಿದ್ದೆ, ಅಲ್ಲೂ ಪರವಾಗಿಲ್ಲ, ಸುಮಾರು ಪರ್ಚೇಸ್ ಮಾಡಿ ನೆಟ್ಟೀನಿ. ಇಲ್ಲೂ ಮಿಕ್ದು ನೋಡ್ತಾ ಇದೀನಿ.
ಯಾವೂರವರು?
ನಾಗಮಂಗ್ಲ.
ನಾಗಮಂಗಲ.
ಹಾ, ಲಿಖಿತ್ ಅಂತ.
ನಮ್ಮ ಸಂಸ್ಥಾಪನಾ ನಿರ್ದೇಶಕರಾದ ಡಾಕ್ಟರ್
ಎಲ್ಲ ತಗೋಬಿಟ್ಟಿರೋ ಫಲ ಬಿಟ್ಟಿರೋ ಸುಮಾರಾಗ?
ಸುಮಾರು ಪರವಾಗಿಲ್ಲ ಸರ್. ಹಾ, ಬಿಟ್ಟಿದೆ. ಅಂದ್ರೆ ಸಪೋಟ ಎಲ್ಲ ನೆಟ್ಟಿದ್ದೆ. ಅಂದ್ರೆ ಇನ್ನ ಸಪೋಟ ಬಿಟ್ಟಿಲ್ಲ. ಮಿಕ್ಕಿದೆ ಮ್ಯಾಂಗೋ ಎಲ್ಲ ಬಿಟ್ಟೈತೆ.
ಶ್ರೀಮಾನ್ ಕೊಳ್ಳೇಗೌಡರಿಗೆ ಧನ್ಯವಾದಗಳು. ಶಂಕರ್ ಅವರಿಗೆ ಕೃಷಿ ವಿಶ್ವವಿದ್ಯಾಲಯದ ಮುಖಾಂತರ
ಸಪೋಟ ಗಿಡ ನೋಡಿ,
ಈ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲಾ ರೈತ ಬಾಂಧವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಲಕ್ಷ್ಮಣ ಫಲ,
ಕೃಷಿ ವಿಶ್ವವಿದ್ಯಾಲಯದ ಅಧಿಕಾರಿ ವೃಂದದವರು ನಮ್ಮೊಂದಿಗಿದ್ರು, ಅವರಿಗೆ ಧನ್ಯವಾದಗಳು. ಅದೇ ರೀತಿ
ಮಿರಾಕಲ್ ಫ್ರೂಟ್ ಅಂತ ಹೇಳ್ಬಿಟ್ಟು ಇದು.
ನಮ್ಮ ಒಟ್ಟಿಗೆ ಇದ್ದಂತ ವಲಯ ಕೃಷಿ ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳು, ಕಾರ್ಮಿಕರು, ಪ್ರತಿಯೊಬ್ಬರಿಗೂ ಧನ್ಯವಾದಗಳು.
ಜಂಬೋ ಟಿಕಾಬಾ ಅಂದ್ಬಿಟ್ಟು ಇದು, ಕಿವಿ ಫ್ರೂಟ್ಸ್ ಇದು,
ಅಧಿಕಾರಿ ವೃಂದಕ್ಕೆ ಧನ್ಯವಾದಗಳು. ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳಿಗೆ ಧನ್ಯವಾದಗಳು.
ಸೇಬು, ಆಪಲ್ ಗಿಡ
ಮಾಧ್ಯಮ ಮಿತ್ರರು ನಮ್ಮ ಜೊತೆಗಿದ್ದಾರೆ, ಅವರಿಗೆ ಧನ್ಯವಾದ.
ನೋಡಿ, ಆಪಲ್ ಗಿಡಗಳು,
ರೈತ ಮುಖಂಡರಾದಂತ ಶ್ರೀಮತಿ ಅವರು, ಶ್ರೀ ಮೊರೆಯನವರು
ಮರ್ಸೇಬು ಇದು ನೋಡಿ. ಆಪಲ್ ಗಿಡಗಳನ್ನ ಇಲ್ಲಿ
ಇದ್ದಾರೆ. ಎಲ್ರಿಗೂ
ಮಂಡ್ಯ ಮತ್ತು ನಮ್ಮ ಕರ್ನಾಟಕದಲ್ಲಿ ಇದನ್ನ ಇವಾಗ ಬೆಳೆಸ್ತಾ ಇದ್ದಾರೆ
ಸೇರಿ ಹೃತ್ಪೂರ್ವವಾದ ಧನ್ಯವಾದಗಳನ್ನ ಅರ್ಪಿಸಿ ಉದ್ಘಾಟನಾ ಕಾರ್ಯಕ್ರಮ ಮುಗಿಸ್ತೇವೆ.
ನೋಡಿ. ಮಾವಿನ ತಳಿಗಳು ಇವೆಲ್ಲ ಎಷ್ಟು ರೀತಿ ತಳಿಗಳಿದೆ ನೋಡಿ,
ಕಾರ್ಯಕ್ರಮಗಳು ಮುಂದುವರಿತವೆ. ಸಹಕಾರಕ್ಕೆ ಮತ್ತೊಮ್ಮೆ ಧನ್ಯವಾದಗಳು.
ವಿವಿಧ ರೀತಿಯ ತಳಿಗಳಿವೆ ಇಲ್ಲಿ.
ನೋಡಿ, ಎಲ್ಲ ಹೊಸ ಹೊಸ ತಳಿಗಳು ಬಂದಿದೆ. ರೈತರು ಬೇಕಾದ್ರೆ ಇಲ್ಲಿ ವಿಸಿಟ್ ಕೊಟ್ಟು ಗಿಡಗಳನ್ನ ಪರ್ಚೇಸ್ ಮಾಡ್ಬೋದು. ನೋಡಿ ಮೋಸಂಬಿ, ನೋಡಿ ಹಲಸು, ಚಂದ್ರ ಹಲಸು ಅಂತ ಹೇಳ್ಬಿಟ್ಟಿದ್ದು. ನೋಡಿ ಇದು ಕೆಂಪಲ್ಸು, ಇದು ಅಪ್ಪೆ ಮಿಡಿ ಮಾವಿನಕಾಯಿ, ಆ ಬಾದಾಮಿ ಗಿಡ. ನೋಡಿ, ನಿಮ್ಗೆ ನರ್ಸರಿ ಗಿಡಗಳು ಬೇಕು ಅಂತ ಅಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲಾ ತರದ ನರ್ಸರಿ ಗಿಡಗಳು, ಕಸಿ ಗಿಡಗಳು ಇವ್ರ ಹತ್ರ ದೊರೀತವೆ. ನೋಡಿ, ಇಷ್ಟು ತರದ ಇಲ್ಲಿ ತಳಿಗಳು ಸಿಗುತ್ತವೆ. ನೋಡಿ, ಶಿವಕುಮಾರ್ ದಾಳಿಗೌಡ ನರ್ಸರಿ ಅಂತ ಹೇಳ್ಬಿಟ್ಟು ಅವ್ರ ಫೋನ್ ನಂಬರ್ ಇದೆ. ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವ ರೀತಿ ಕಸಿ ಗಿಡಗಳು, ನರ್ಸರಿ ಗಿಡಗಳು ಬೇಕು ಎಲ್ಲ ದೊರೀತವೆ. ನೋಡಿ, ಇಷ್ಟು ತರದ ಹಣ್ಣಿನ ಗಿಡಗಳು ಕೂಡ ಇವ್ರ ಹತ್ರ ದೊರೀತವೆ. ನೋಡಿ, ರೈತರು ಯಾರು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಅವ್ರ ಫೋನ್ ನಂಬರ್ ಕೂಡ ಇದೆ, ಕಾಂಟ್ಯಾಕ್ಟ್ ಮಾಡಿ. ನೋಡಿ, ನಾಟಿ ದಾಳಿಂಬೆ, ನೋಡಿ ಏಲಕ್ಕಿ ಗಿಡ ಇದೆ, ಏಲಕ್ಕಿ ಗಿಡ, ಕರಿಬೇವು, ಸಪೋಟ, ಸೇಬೆ ಗಿಡ, ಏಲಕ್ಕಿ ಗಿಡ, ಲವಂಗದ ಗಿಡ. ನೋಡಿ, ಲವಂಗ ಕೃಷಿ ಮಾಡೋರು ಲವಂಗದ ಗಿಡ ತಗೊಂಡು ಹೋಗಿ ಕೃಷಿ ಮಾಡ್ಬೋದು. ನೋಡಿ, ಎಲ್ಲ ವೆರೈಟಿ ವೆರೈಟಿ ಗಿಡಗಳು, ಯಾವ್ದು ಇಲ್ಲ ಅಂತ ಹೇಳುವಂಗೆ ಇಲ್ಲ. ನೋಡಿ, ನೂರಾರು ತಳಿ ಇದೆ ಬ್ರೋ. ಇವೆಲ್ಲ ಹೊಸದಾಗಿ ಅಭಿವೃದ್ಧಿ ಪಡಿಸಿರೋ ನೋಡಿ, ಒಳ್ಳೆ ಒಂದ್ ವರ್ಷ 2 ವರ್ಷಕ್ಕೆಲ್ಲ ಇವು ಫಲ ಬಿಡ್ತವೆ. ತಗೊಂಡೋಗಿ ನಡಿ, ಸಣ್ಣ ಪಾಟ್ಗಳೆಲ್ಲ ನೆಟ್ಕೋಬಹುದು. ಈ ವಿಡಿಯೋ ನೋಡ್ದ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.